ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಇಂದಿನ ಕೃಷಿ ರಂಗವನ್ನು ಕೇಳುತ್ತಿರುವಂತಹ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಕಾರ್ಯಕ್ರಮದಲ್ಲಿ ಆಲಿಸುವಿರಿ ಕೃಷಿ ಮತ್ತು ಗೃಹ ಬಳಕೆಯಲ್ಲಿ ಸೌರಶಕ್ತಿಯ ಮಹತ್ವ ಕುರಿತು ತಜ್ಞರಾದ ಡಾಕ್ಟರ್ ವಿಜಯಕುಮಾರ್ ಪಲ್ಲೇದ್ ಅವರೊಂದಿಗೆ ಸಂದರ್ಶನವನ್ನು, ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು, ತದನಂತರ ಪೇಟೆ ಧಾರಣೆ. ಹಾಗಾದರೆ ಕಾರ್ಯಕ್ರಮದಲ್ಲಿ ಆರಂಭದಲ್ಲಿ ಕೇಳೋಣ ಕೃಷಿ ಮತ್ತು ಗೃಹ ಬಳಕೆಯಲ್ಲಿ ಸೌರಶಕ್ತಿಯ ಮಹತ್ವ ಕುರಿತು ತಜ್ಞರಾದ ಡಾಕ್ಟರ್ ವಿಜಯಕುಮಾರ್ ಪಲ್ಲೇದ್ ಅವರೊಂದಿಗೆ ಸಂದರ್ಶನವನ್ನು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಕೃಷಿ ಮತ್ತು ಮನೆ ಬಳಕೆಯಲ್ಲಿ ಸೌರಶಕ್ತಿಯ ಬಳಕೆಯನ್ನ ಮಾಡಿಕೊಳ್ಳಿಕ್ಕೆ ಯಾವ ರೀತಿ ನಮ್ಮ ರೈತರಿಗೆ ಅವಕಾಶಗಳಿದಾವೆ ಅಂತಕ್ಕಂಥ ವಿಚಾರವಾಗಿ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಕೃಷಿ ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ವಿಜಯ್ ಕುಮಾರ್ ಪಲ್ಯದವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ವಿಜಯ್ ಕುಮಾರ್ ಅವರೇ.
ನಮಸ್ಕಾರ ಸರ್.
ಹೇಳಿ ಸರ್, ಇತ್ತೀಚೆಗೆ ಈ ಒಂದು ಸೌರಶಕ್ತಿ ಬಳಕೆಗಾಗಿ ಸರ್ಕಾರಗಳು ಸಾಕಷ್ಟು ರೈತರಿಗೆ ಆಗಿರ್ಬೋದು, ಸಾರ್ವಜನಿಕರಿಗೆ ಸಾಕಷ್ಟು ಯೋಜನೆಗಳನ್ನ ತರ್ತಾ ಇದ್ದಾವೆ. ಮೊದಲನೇದಾಗಿ ಹೇಳಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೃಷಿಯಲ್ಲಿ ವಿದ್ಯುತ್ ಬಳಕೆಯನ್ನು ಮಾಡ್ಕೊಳ್ಳೋದಾದ್ರೆ ವಿದ್ಯುತ್ ಕೊರತೆ ಸಾಕಷ್ಟು ಆಗ್ತಾ ಇದೆ ನಮಗೆ.
ಈ ವಿದ್ಯುತ್ ಕೊರತೆಯನ್ನ ನೀಗಿಸಲಿಕ್ಕೆ ಸೌರಶಕ್ತಿಯನ್ನ ಯಾವ ರೀತಿ ಬಳಸ್ಕೋಬಹುದು ಕೃಷಿ ಒಳಗಂತಕ್ಕಂಥದ್ದು ಹೇಳಿ ಸ್ವಲ್ಪ. ಎಲ್ಲೆಲ್ಲಿ ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆ ಕೃಷಿಯಲ್ಲಿ?
ಇತ್ತೀಚೆಗೆ ತಮಗೆ ಗೊತ್ತಿರ್ಬೋದು, ಕಾಲ ಕಾಲಕ್ಕೆ ಮಳೆ ಆಗ್ತಾ ಇಲ್ಲ. ಅದರಿಂದ ಈ ನಮ್ಮ ವಿದ್ಯುತ್ ಉತ್ಪಾದನೆ ಕೂಡ ಕುಂಠಿತ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮಗೆ ಈ ನವೀಕರಿಸಬಹುದಾದ ಶಕ್ತಿ ಮೂಲಗಳ ಬಳಕೆ ಹೆಚ್ಚು ಹೆಚ್ಚು ಮಾಡೋದು ಅವಶ್ಯಕತೆ ನಿರ್ಮಾಣ ಆಗಿದೆ.
ಹೌದು. ಹ್ಮ್
ಅದರಲ್ಲಿ ಈ ಸೌರಶಕ್ತಿ ಅನ್ನೋದು ಒಂದು ಬಹಳ ಮುಖ್ಯವಾದ ಶಕ್ತಿ. ಈ ನಿಟ್ಟಿನಲ್ಲಿ ನಮ್ಮ ಕೃಷಿಯಲ್ಲಿ ಈ ಸೌರಶಕ್ತಿಯನ್ನು ಬಳಕೆ ಮಾಡಿಕೊಂಡು ಮುಖ್ಯವಾಗಿ ನಾವು ಪಂಪನ್ನು ಚಲಿಸಿ ನೀರೆತ್ತಿ ನಾವು ಹೊಲಗಳಿಗೆ ನೀರು ಉಣಿಸ್ಬೋದು.
ಹ್ಮ್ ಕೃಷಿ ಪಂಪ್ ಸೆಟ್ಗಳು
ಅದಕ್ಕೆ ನಾವು ಕೃಷಿ ಪಂಪ್ ಸೆಟ್ಟನ್ನು ನಾವು ಚಾಲನೆ ಮಾಡ್ಬೋದು ಸೌರಶಕ್ತಿಯನ್ನು ಬಳಕೆ ಮಾಡಿಕೊಂಡು.
ಮಾಡ್ಕೋಬಹುದು. ಹೌದು. ಹ್ಮ್
ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಕೇಂದ್ರ ಸರ್ಕಾರದಿಂದ ಕ್ರೆಡಿಲ್ ಮುಖಾಂತರ Karnataka Renewable Energy Development Limited ಅಂತ ಹೇಳ್ತೀವಿ, ನವೀಕರಿಸಬಹುದಾದ ಇಂಧನ ನಿಗಮ ನಿಯಮಿತ ಕರ್ನಾಟಕ ರಾಜ್ಯದ್ದು.
ಹ್ಮ್ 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 ಹ್ಮ್
ಇದು ಪವರ್ ಮಿನಿಸ್ಟ್ರಿಯಲ್ಲಿ ಬರ್ತದೆ, ಅಂದರೆ ಇಂಧನ ಸಚಿವಾಲಯದಲ್ಲಿ ಅದು ಒಂದು ಅಂಗಸಂಸ್ಥೆ ಕ್ರೆಡಿಲ್ ಅನ್ನೋದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಇದರ ಏಜೆನ್ಸಿ ಮುಖಾಂತರ 60% ಸಬ್ಸಿಡಿಯಲ್ಲಿ ರೈತರಿಗೆ ಸೋಲಾರ್ ಪಂಪ್ ಸೆಟ್ ಅಳವಡಿಕೆ ಮಾಡಿಕೊಳ್ಳಿಕ್ಕೆ ಅವಕಾಶ ಇತ್ತು.
ಹ್ಮ್ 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 ಹ್ಮ್
ಸರಿ ಸುಮಾರು ಒಂದು 3,000ರಷ್ಟು ಸೌರಶಕ್ತಿ ಪಂಪ್ ಸೆಟ್ಗಳನ್ನು 2023ರವರೆಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವೆರಡರ ಸಹಯೋಗದಲ್ಲಿ 30% 30% ಸಹಾಯಧನದಲ್ಲಿ ಈಗಾಗಲೇ ಅವುಗಳನ್ನು ಅಳವಡಿಸಲಾಗಿದೆ.
ಹ್ಮ್ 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 ಹೇಗೆ ಒಬ್ಬ ರೈತ ಕೃಷಿ ಪಂಪ್ ಸೆಟ್ ಅನ್ನ, ಸೋಲಾರ್ ಪಂಪ್ ಸೆಟ್ ಅನ್ನ ಹಾಕೋಬೇಕಾದ್ರೆ ಖರ್ಚು ವೆಚ್ಚಗಳು ಎಷ್ಟಾಗ್ತಾವಂತೀರಿ?
ಈಗ ಸರ್ವೇ ಸಾಧಾರಣವಾಗಿ 5 HP pump ಸೆಟ್ಗೆ ಒಂದು 3,90,000, ಅಂದರೆ ಸರ್ವೇ ಸಾಮಾನ್ಯ 4 ಲಕ್ಷ ಖರ್ಚಾಗ್ತದೆ.
ಹ್ಮ್ ಹ್ಮ್
ಮೊದಲು ಏನಿತ್ತು 2023ರವರೆಗೆ 60% ಸಬ್ಸಿಡಿಯಲ್ಲಿ 30% ಕೇಂದ್ರ ಸರ್ಕಾರ ಮತ್ತು 30% ರಾಜ್ಯ ಸರ್ಕಾರದಲ್ಲಿ 60% ಇದ್ದಾಗ 2,40,000ವರೆಗೆ ಇದು ಸಬ್ಸಿಡಿ ಸಹಾಯಧನ ಇತ್ತು ಎರಡೂ ಸೇರಿ.
ರಾಜ್ಯ ಸರ್ಕಾರ. ಹೌದು. ಹ್ಮ್ ಹ್ಮ್
ಬಟ್ ಈ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರೈತ ಬಂಧುವರಿಗೆ 90% ಸಹಾಯಧನ ಇತ್ತು.
ಓಹೋ. ಹ್ಮ್
ಅಂದ್ರೆ ಅವ್ರಿಗೆ 3,60,000ವರೆಗೂ ಸಬ್ಸಿಡಿ ಸಿಗ್ತಿತ್ತು.
60,000 ಕೇವಲ ಅವ್ರು 40,000 ಹಾಕಿದ್ ಸಾಕು ಅವರು.
40,000ರಿಂದ 50,000 ರೂಪಾಯಿ ಅಷ್ಟೇ ಅವ್ರಿಗೆ ಖರ್ಚಾಗ್ತಿತ್ತು.
ಸಾವಿರ. ಹ್ಮ್
ಉಳಿದ ರೈತ ಬಾಂಧವರಿಗೆ 1,20,000ವರೆಗೂ ಖರ್ಚು ಆಗ್ತಾ ಇತ್ತು.
ಹ್ಮ್ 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 ಈಗಾಗಲೇ ಅಲ್ಲಲ್ಲಿ ನೋಡ್ತಾ ಇದ್ದೀವಿ, ಸಾಕಷ್ಟು ಜನ ಸೋಲಾರ್ ಪಂಪ್ ಸೆಟ್ಗಳನ್ನು ಹಾಕೊಂಡು ಮಾಡ್ತಾ ಇದ್ದಾರೆ. ತಾವು ತಜ್ಞರಾಗಿ ಏನ್ ಹೇಳ್ತೀರಿ, ಇವುಗಳ ನಿರ್ವಹಣೆ ಮತ್ತು ಪರ್ಫಾರ್ಮೆನ್ಸ್ ಹೇಗಿದೆ, ಜೊತೆಗೆ ಅವುಗಳ ಒಂದು ಮುಂದುವರಿವಿಕೆ ಹೇಗೆ ಅನಿಸ್ತದೆ ತಮಗೆ?
ಈಗ ನೋಡಿ, ಬೇಡಿಕೆ ಹೆಚ್ಚಾಗ್ತಾ ಇದೆ, ವಿದ್ಯುತ್ತಿನ ಬೇಡಿಕೆ ಮತ್ತು ಉತ್ಪಾದನೆ ಕೂಡ ಅದೇ ರೀತಿ ಕಡಿಮೆ ಆಗ್ತಾ ಇದೆ.
ಹೌದು. ಹೌದು.
ಆ ನಿಟ್ಟಿನಲ್ಲಿ ಎರಡು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಈ ನವೀಕರಿಸಬಹುದಾದ ವಿಭಾಗದ ಇಂಧನ ವಿಭಾಗದಿಂದ ಹೆಚ್ಚು ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡುವ ಗುರಿಗಳನ್ನು ಹೊಂದಿದ್ದಾವೆ.
ಹ್ಮ್
ಈ ನಿಟ್ಟಿನಲ್ಲಿ ಮೊನ್ನೆ ತಾನೇ ಮಾರ್ಚ್ 9ರಂದು ರೈತ ಸೌರಶಕ್ತಿ ಮೇಳ ಎಂಬ ಒಂದು ಮೇಳಕ್ಕೆ ನಮ್ಮ ಘನ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಚಾಲನೆಯನ್ನು ನೀಡಿದರು ಈ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನ GKVK ಕ್ಯಾಂಪಸ್ನಲ್ಲಿ.
ಹ್ಮ್ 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 ಹ್ಮ್
ಅವರ ಇತ್ತೀಚಿನ ಪ್ರಸ್ತುತ ನವೀಕರಿಸಬಹುದಾದ ಇಂಧನ ವಿಭಾಗದಿಂದ 32,000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಲಾಗ್ತಾ ಇದೆ ಈಗ.
ಓಹೋ.
ಇದನ್ನ ಅವರು ಮುಂದಿನ 7 ವರ್ಷಗಳಲ್ಲಿ ಅದನ್ನು ದ್ವಿಗುಣಗೊಳಿಸುವ ಯೋಜನೆಯನ್ನು ಸರ್ಕಾರ ಹಾಕೊಂಡಿದೆ. ಅಂದ್ರೆ ಅವರು ಮುಂದಿನ 7 ವರ್ಷಗಳಲ್ಲಿ 60,000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡುವ ನಿರೀಕ್ಷೆ ಮತ್ತು ಯೋಜನೆಯನ್ನು ನಮ್ಮ ಕರ್ನಾಟಕ ಸರ್ಕಾರ ಹಾಕೊಂಡಿದೆ.
ಹೇಗೆ ರೈತರು ಈಗ ಆನ್ಲೈನ್ ಅರ್ಜಿಯನ್ನ ಸಲ್ಲಿಸೋದು ಬಂದಾಗಿದೆ ಇಲ್ಲ ಅಂತ ಹೇಳ್ತಾರೆ, ಪೋರ್ಟಲ್ ಅಲ್ಲಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸೋದು ಈಗ ಹೇಗೆ ಪಂಪ್ಸೆಟ್ ಅನ್ನು ಹಾಕುವಂತವ್ರು ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಬಹುದಾ ಹೇಗೆ ಈಗ?
ಹೌದು, 2023ರವರೆಗೆ, 22 ಡಿಸೆಂಬರ್ವರೆಗೆ ಅದು ಹಿಂದೆ ಸರ್ಕಾರಗಳಲ್ಲಿ ಚಾಲನೆ ಇತ್ತು. ತದನಂತರ 2023ರಲ್ಲಿ ಮತ್ತೆ ಎಲೆಕ್ಷನ್ ಬಂದ ತಕ್ಷಣ ಬಂದಮೇಲೆ ಆಗ ಒಂದು 3-4 ತಿಂಗಳು ಇದು ಸ್ಥಗಿತಗೊಂಡಿತ್ತು. ತದನಂತರ ಚುನಾವಣೆಯಾಗಿ ನಮ್ಮ ಹೊಸ ಸರ್ಕಾರ ಬಂದ ತಕ್ಷಣ ಈ ನಮ್ಮ ಕರ್ನಾಟಕ ಸರ್ಕಾರವು ಕೂಡ ಈ ವಿದ್ಯುತ್ ಬೇಡಿಕೆ ಮತ್ತು ರೈತರು ಅನುಭವಿಸುತ್ತಿರುವ ವಿದ್ಯುತ್ ಏನು ಅಭಾವ ಇದೆ ಅದನ್ನ ಕೊರತೆಯನ್ನು ನೀಗಿಸಲು ನಮ್ಮ ಈ ಘನ ಕರ್ನಾಟಕ ಸರ್ಕಾರವು ಈಗ ಮತ್ತೆ ಅದನ್ನ ಚಾಲನೆ ನೀಡಲಿಕ್ಕೆ ತಾನೇ ಮೊನ್ನೆ ಮಾರ್ಚ್ 9ರಂದು ನಮ್ಮ ಗೌರವ ಮುಖ್ಯಮಂತ್ರಿಗಳು ಇದಕ್ಕೆ ಚಾಲನೆಯಲ್ಲಿ ಕೊಟ್ಟಾರ. ಈ ಯೋಜನೆ ಪ್ರಕಾರ ಕೇಂದ್ರ ಸರ್ಕಾರದಿಂದ ಏನು 30% ಸಹಾಯಧನ ಸಬ್ಸಿಡಿ ಇತ್ತು, ಅದ್ರ ಜೊತೆಗೆ ಮೊದಲು ರಾಜ್ಯ ಸರ್ಕಾರ 30% ಕೊಡ್ತಾ ಇತ್ತು, ಅಂದ್ರೆ 60% ಸಬ್ಸಿಡಿ ಇತ್ತು.
ಹೌದು.
ಇದನ್ನ 30ರಿಂದ 50% 50% ಸಹಾಯಧನಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ನಿರ್ಧಾರ ಮಾಡಿದೆ ಈಗ. ಅಂದ್ರೆ ಅರ್ಥ 30% ಫ್ರಮ್ ಸೆಂಟ್ರಲ್ ಗೌರ್ಮೆಂಟ್ ಮತ್ತು 50% ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈ ನಿಟ್ಟಿನಲ್ಲಿ ಚಾಲನೆ ನೀಡಿದ್ದಾರೆ.
ರಾಜ್ಯ ಸರ್ಕಾರ.
ಅದರಿಂದ ಒಟ್ಟು 80% ಸಹಾಯಧನ ಸಿಗ್ತದೆ ರೈತರಿಗೆ. ಕೇವಲ 20% ರೈತರು ತಮ್ಮ ವಂತಿಗೆ ನೀಡಬೇಕಾಗ್ತದೆ.
ರೈತರು ಹಾಕೋಬೇಕು.
ಇದನ್ನ ಇನ್ನು ಶೀಘ್ರದಲ್ಲೇ ಅದನ್ನ ಆನ್ಲೈನ್ ಅರ್ಜಿ ಸಲ್ಲಿಸೋದನ್ನ ಕ್ರೆಡಿಲ್ ವೆಬ್ಸೈಟ್ ಮೂಲಕ ಫಲಾನುಭವಿಗಳ ಅರ್ಜಿ ಸಲ್ಲಿಸಲು ಒಂದು ಆ್ಯಪ್ ರೆಡಿ ಮಾಡ್ತಾ ಇದ್ದಾರೆ. ಆ ಪೋರ್ಟಲ್ ವಿನ್ಯಾಸಗೊಳಿಸ್ತಾ ಇದ್ದಾರೆ. ಸೌರಮಿತ್ರ ಅಂತೇಳಿ ಒಂದು ಆ್ಯಪ್ ಬರ್ತಾ ಇದೆ. ಈ ಕ್ರೆಡಿಲ್ ವೆಬ್ಸೈಟ್ನ ಏನು ನವೀಕರಿಸಬಹುದಾದ ಅದನ್ನ ಪ್ರಧಾನಮಂತ್ರಿ ಸೂರ್ಯ ಘರ್ ಅನ್ನೋ ಯೋಜನೆ ಕೂಡ ನಮ್ಮ ಘನ ಕೇಂದ್ರ ಸರ್ಕಾರವು ಇತ್ತೀಚೆಗೆ ಮಾರ್ಚ್ 3ರಂದು ಬಿಡುಗಡೆ ಮಾಡಿದ್ದಾರೆ.
ಪ್ರಧಾನಮಂತ್ರಿ ಸೂರ್ಯಘರ್.
ಹೌದು.
ಪ್ರಧಾನಮಂತ್ರಿಯವರು ಸೂರ್ಯನ ಮನೆ ಅಂತಂದಂಗ ಕನ್ನಡದಲ್ಲಿ. ಈ ಒಂದು ಚಾಲನೆ ಇತ್ತೀಚೆಗೆ ಸಾಕಷ್ಟು ಮಂದಿ ಮಾತಾಡ್ತಿದ್ದಾರೆ, ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ. ಇದರ ವಿಶೇಷತೆ ಏನು, ಸ್ವಲ್ಪ ಇದರದ್ದು ಒಂದು ಗೈಡ್ಲೈನ್ಸ್ ಏನಿದಾವೆ, ಜೊತೆಗೆ ಯಾವ ರೀತಿ ಇದ್ರ ಪ್ರಯೋಜನ ಪಡ್ಕೋಬಹುದು ನಮ್ಮ ಸಾರ್ವಜನಿಕರು, ರೈತರಂತಿರ್ತಾವು?
ಈ ನಿಟ್ಟಿನಲ್ಲಿ ಈ ಯೋಜನೆ ಹೇಗೆ ಕೆಲಸ ಮಾಡ್ತದೆ ಅಂದ್ರೆ, ಸರಿಸುಮಾರು 2 ಕಿಲೋವ್ಯಾಟ್ ಸಾಮರ್ಥ್ಯದವರೆಗೆ ಸಿಸ್ಟಮ್ ಮೇಲ್ಛಾವಣಿಯಲ್ಲಿ ನೀವು ವಿದ್ಯುತ್ ಉತ್ಪಾದನಾ ಸೌರ ಘಟಕ ನೀವು ನಿರ್ಮಾಣ ಮಾಡ್ಬೇಕಾದ್ರೆ 50% ಸಬ್ಸಿಡಿ ಕೊಡ್ತಾ ಇದ್ದಾರೆ. ಈ 2ರಿಂದ 3 ಕಿಲೋವ್ಯಾಟ್ ಅಂದ್ರೆ 3 ಕಿಲೋವ್ಯಾಟ್ನಷ್ಟು ಸಾಮರ್ಥ್ಯದ ನೀವೇನಾದ್ರೂ ಸೌರ ಘಟಕ, ವಿದ್ಯುತ್ ಉತ್ಪಾದನಾ ಘಟಕ ನಿಮ್ಮ ಮೇಲ್ಛಾವಣಿ ಮನೆ ಮೇಲೆ ಹಾಕೋಬೇಕಾದ್ರೆ 40% ಸಹಾಯಧನ ಕೊಡುವ ಯೋಜನೆಯು ಕೂಡ ಇದಾಗಿದೆ ಕೇಂದ್ರ ಸರ್ಕಾರದ್ದು. ಸಹಾಯಧನವನ್ನು 3 ಕಿಲೋವ್ಯಾಟ್ವರೆಗೆ ಮಾತ್ರ ಸೀಮಿತವಾಗಿದೆ. ಅಂದ್ರೆ ಇದು ಜನಸಾಮಾನ್ಯರಿಗೆ ಡೊಮೆಸ್ಟಿಕ್ ಪರ್ಪಸ್ ಏನಂತೀವಿ ನಾವು, ಅದಕ್ಕೆ ಉಪಯೋಗ ಆಗಲಿಕ್ಕೆ, ಇದು ಇಂಡಸ್ಟ್ರೀಸ್ ಪರ್ಪಸ್ ಮಾಡಿಲ್ಲ.
ಜನಸಾಮಾನ್ಯರಿಗೆ ಅನುಕೂಲ ಆಗಲಿ, ಅವರು ತಮ್ಮ ವಿದ್ಯುತ್ತನ್ನು ತಾವೇ ಉತ್ಪಾದನೆ ಮಾಡಿಕೊಂಡು ಉಚಿತವಾಗಿ ವಿದ್ಯುತ್ತನ್ನು ಪಡೆಯುವ ಯೋಜನೆ ಇದಾಗಿದೆ.
ಅಂದ್ರೆ ಇಲ್ಲಿ 2 ಕಿಲೋ ವ್ಯಾಟು ಮತ್ತು 3 ಕಿಲೋ ವ್ಯಾಟ್ ಮಾತ್ರ ಹಾಕೊಳ್ಳಿಕ್ಕೆ ಅವಕಾಶ ಇದಾವೆ.
3 ಕಿಲೋಮೀಟರ್ ಸಾಮರ್ಥ್ಯವರೆಗೆ ಸಹಾಯಧನ ಪಡಿಬೇಕಾದ್ರೆ ಅಲ್ಲಿವರೆಗೆ, ಅದರ ಮೇಲೆ ಹಾಕೋಬಹುದು ಯಾರಾದರೂ ಇಚ್ಛೆ ಉಳ್ಳವರು.
ಸಹಾಯಧನ ಅಲ್ಲಿವರೆಗೆ.
ಬಟ್ ಸಹಾಯಧನ 3 ಕಿಲೋಮೀಟರ್ವರೆಗೆ ಮಾತ್ರ ಸಹಾಯಧನ ಸಿಗ್ತದೆ.
ಅಲ್ಲಿ ಉತ್ಪಾದನೆ ಆದಂಥ ವಿದ್ಯುತ್ತನ್ನು ಈಗ ಸೋಲಾರ್ ಒಂದು ಫಲಕಗಳನ್ನ ಮನೆ ಚಾವಣಿ ಮೇಲೆ ಅಳವಡಿಸ್ತಾರೆ. ವಿದ್ಯುತ್ ಉತ್ಪಾದನೆ ಆದದ್ದನ್ನ ಸರ್ಕಾರ ತಗೋತ ಅಥವಾ ಅವರೇ ಅದನ್ನು ಬಳಕೆ ಮಾಡಬಹುದಾ ಹೇಗೆ?
ಹೌದು, ಈ ನಮ್ದು ಏನಿದೆ ಅಂದರೆ ಈ ವಿದ್ಯುತ್ ಉತ್ಪಾದನೆ ಏನಾಗ್ತದಲ್ಲ ಅದನ್ನು 1 ಕಿಲೋವ್ಯಾಟ್ವರೆಗೆ 30,000 ರೂಪಾಯಿ ಆಗ್ತದೆ, 2 ಕಿಲೋವ್ಯಾಟ್ಗೆ 60,000 ರೂಪಾಯಿ ಆಗ್ತದೆ. ಮತ್ತು 3 ಕಿಲೋವ್ಯಾಟ್ ಅಥವಾ ಅದನ್ನ ಹೆಚ್ಚಿನ ಸಾಮರ್ಥ್ಯ ಏನಂದರೆ 78,000ವರೆಗೂ ಸಹಾಯಧನ ನಮ್ಮ ಘನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಈ ಉತ್ಪಾದನೆ ಮಾಡಿದಂತಹ ವಿದ್ಯುತ್ತನ್ನು ನಾವು ನೆಟ್ ಮೀಟರಿಂಗ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ಮನೆಗೆ ಏನು ನೀವು ಈಗಾಗಲೇ ಮೀಟರ್ನ ಅಳವಡಿಕೆ ಮಾಡ್ಕೋತೀವಿ ಜೆಸ್ಕಾಂ ಗಳಿಂದ, ಅವುಗಳಿಂದ ವಿದ್ಯುತ್ ಬರ್ತಾ ಇರ್ತದೆ.
ಹೌದೌದು. ಹೌದು.
ಮತ್ತು ನೀವು ವಿದ್ಯುತ್ ಉತ್ಪಾದನೆ ಏನು ಮಾಡ್ತೀರಿ ನಿಮ್ಮ ಮೇಲ್ಛಾವಣಿ ಮೇಲೆ ಸೌರ ಘಟಕ ನಿರ್ಮಾಣ ಮಾಡಿದ ನಂತರ ಅವೆರಡರದ್ದು ಡಿಫ್ರೆನ್ಸ್ ಅಂದರೆ ನೀವು ಸಪೋಸ್ ನಿಮ್ಮ ಮನೆಗೆ ಒಂದು 300 ಕಿಲೋವ್ಯಾಟ್ ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡಿದ್ರು ವರ್ಷಕ್ಕೆ, ಅದರಲ್ಲಿ ಒಂದು 200 ಕಿಲೋವ್ಯಾಟ್ ನೀವು ಬಳಕೆ ಮಾಡಿಕೊಂಡ್ರೆ ಒಂದು 100 ಕಿಲೋವ್ಯಾಟ್ ಯೂನಿಟ್ನಷ್ಟು ನೀವು ಜೆಸ್ಕಾಮ್ಗೆ ಕೊಡ್ತೀರಿ. ನೆಟ್ ಮೀಟ್ರಿಂಗ್ ಅಂದ್ರೆ ಅದೇ, ನೀವು ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡಿದ್ದು ಅದು ಜೆಸ್ಕಾಮ್ಗೆ ಹೋಗ್ತದೆ. ಅದಕ್ಕೆ ಅವರು ನಾವು 4 ರೂಪಾಯಿ ಹಂಗೆ ಅದೇನು ಮಾಡ್ತಾರೆ ನಿಮಗೆ ಅವರು ಪೇ ಮಾಡ್ತಾರೆ.
ಪೇ ಮಾಡ್ತಾರೆ.
ನೀವು ಜಾಸ್ತಿ ಬಳಕೆ ಮಾಡಿದ್ರೆ ನೀವು ವಿದ್ಯುತ್ ಬಿಲ್ ಕಟ್ಟಬೇಕಾಗ್ತದೆ.
ಹೌದೌದು.
ನೀವೇನಾದರೂ ವಿದ್ಯುತ್ ಉತ್ಪಾದನೆ ಮಾಡಿದ್ರೆ ನಿಮ್ಮ ಮನೆಗೆ ಬಳಕೆ ಮಾಡಿದ ನಂತರ ಏನು ಉಳಿದದ್ದು ವಿದ್ಯುತ್ ಇರ್ತದೆ ಅದು ಗ್ರಿಡ್ಗೆ ಹೋಗ್ತದೆ.
ಗ್ರಿಡ್ಡಿಗೆ ಹೋಗುತ್ತೆ.
ಆ ಗ್ರಿಡ್ಗೆ ಹೋಗಿದ್ದು ಎಷ್ಟು ಅಂತ ನೆಟ್ ಮೀಟರಿಂಗ್ನಲ್ಲಿ ಗೊತ್ತಾಗ್ತದೆ. ಉತ್ಪಾದನೆ ಮಾಡಿದ್ದು ಹೆಚ್ಚು ಅಥವಾ ನೀವು ಬಳಕೆ ಮಾಡಿದ್ದು ಹೆಚ್ಚು. ಉತ್ಪಾದನೆ ಮಾಡಿದ್ದು ಹೆಚ್ಚಾಗಿದ್ರೆ ಅದು ಡಿಫರೆನ್ಸ್ ಆಫ್ ಏನು ಯೂನಿಟ್ಸ್ ನೀವು ಗ್ರಿಡ್ಗೆ ಕೊಟ್ಟಿರ್ತೀರಲ್ಲ ಅದಕ್ಕೆ ಸರ್ಕಾರವು ನಿಮಗೆ ಅದನ್ನು ದುಡ್ಡು ಕೊಡ್ತದೆ.
ಈಗ ನೋಡಿ, ತಾವು 2 ಕಿಲೋವ್ಯಾಟು 3 ಕಿಲೋವ್ಯಾಟ್ ಸಾಮರ್ಥ್ಯದ ಸೌರ ಫಲಕವನ್ನ ಮನೆ ಚಾವಣಿ ಮೇಲೆ ಅಳವಡಿಸಿಕೊಳ್ಳೋದ್ರಿಂದ 70,000 60,000 ಸಬ್ಸಿಡಿಗೆಲ್ಲ ಹೇಳಿದ್ರಿ.
ಹೌದು,
ಇದು ಖರ್ಚು ವೆಚ್ಚ ಆಗ್ತವೆ. ಒಂದು ಸೌರ ಫಲಕವನ್ನು ಹಾಕೋಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ ಅಂದಾಜಾಗಿ?
ಅದು ಅಂದಾಜಾಗಿ 1 ಕಿಲೋವ್ಯಾಟ್ ಏನಾದ್ರೂ ನೀವು ಸೌರ ಘಟಕ ನಿಮ್ಮ ಮೇಲ್ಛಾವಣಿ ಮೇಲೆ ಅಳವಡಿಸ್ಕೊಳಕಾರೆ ಅದಕ್ಕೆ ನಾವೇನಂತೀವಿ, ಈಗ 1 ಮೀಟರ್ ಸ್ಕ್ವೇರ್ ಏರಿಯಾಗೆ 1 ಕಿಲೋವ್ಯಾಟ್ನಷ್ಟು ನಮಗೆ ವಿದ್ಯುತ್ ಬೀಳ್ತದೆ.
ಚಾವಣಿ 1 ಮೀಟರ್ ಸ್ಕ್ವೇರ್ ಸೌರಶಕ್ತಿ
ಅಂದರೆ ಸೌರಶಕ್ತಿ ಬೀಳೋದು 1 ಮೀಟರ್ ಸ್ಕ್ವೇರ್ ಏರ್ನಲ್ಲಿ ಅಂದರೆ 3 ಫೀಟ್ ಬೈ 3 ಫೀಟ್ 9 ಘನ ಚದರ ಅಡಿ, ಘನ ಅಡಿ ಏನಂತೀವಿ ನಾವು, ಅದು 1 ಕಿಲೋವ್ಯಾಟ್ನಷ್ಟು ನಮ್ಮ ಸೌರಶಕ್ತಿ ಬೀಳ್ತದೆ.
ಚದರಡಿ.
ಆದರೆ ಆ 1 ಮೀಟರ್ ಸ್ಕ್ವೇರ್ನಷ್ಟು ಏನು ಸೌರಶಕ್ತಿ ಬೀಳ್ತದೆ ಅಷ್ಟು ಉಪಯೋಗ ಫಲಕಗಳು ಕನ್ವರ್ಟ್ ಮಾಡಲ್ಲ. ಫಲಕಗಳಿಗೆ 15ರಿಂದ 17% ಎಫಿಷಿಯನ್ಸಿ ಇದೆ. ಅಂದರೆ ನೀವು 1 ಕಿಲೋವ್ಯಾಟ್ ಏನಾದ್ರೂ ಸಾಮರ್ಥ್ಯ 1 ಮೀಟರ್ ಸ್ಕ್ವೇರ್ನಲ್ಲಿ ಬಿದ್ದರೆ ಅದ್ರದ್ದು 10% ಅಂದರೆ 0.1 ಕಿಲೋವ್ಯಾಟ್ ವಿದ್ಯುತ್ ನಮಗೆ ಸಿಗ್ತದೆ.
ಹ್ಮ್
ಅಂದರೆ ಆ ಫಲಕಗಳ ದಕ್ಷತೆ ಅಷ್ಟು ಇರ್ತದೆ.
ಹ್ಮ್ ಹ್ಮ್ ಫಲಕಗಳಿಂದ ದಕ್ಷತೆ. ಹ್ಮ್
ಆ ನಿಟ್ಟಿನಲ್ಲಿ ನೀವು 1 ಕಿಲೋವ್ಯಾಟ್ ಏನಾದ್ರೂ ಮೇಲ್ಛಾವಣಿಯಲ್ಲಿ ನೀವು ವಿದ್ಯುತ್ ಉತ್ಪನ್ನ ಮಾಡಬೇಕಂತಂದ್ರೆ ಮಿನಿಮಮ್ 10 ಮೀಟರ್ ಸ್ಕ್ವೇರ್ ಏರಿಯಾ, 10 ಚದರ ಮೀಟರ್ ನಿಮ್ಗೆ ವಿಸ್ತೀರ್ಣ ಇದ್ದರೆ
ಹ್ಮ್ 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 ಅಂದ್ರೆ 10 ಚದರ ಮೀಟರ್ ಅಂದ್ರೆ 30 ಸ್ಕ್ವೇರ್ ಫೂಟ್. 30 ಸ್ಕ್ವೇರ್ ಫೂಟ್ ಏರಿಯಾದಲ್ಲಿ 1 ಕಿಲೋವ್ಯಾಟ್ ಹಾಕೋಬಹುದು.
ಹಾಕೋಬಹುದು ನೀವು.
ಹ್ಮ್ ಹ್ಮ್ ಹ್ಮ್
ಮನೆ ನೀವೇನಾದರೂ 30 by 40 site ಇರೋಂಥ ಮನೆ ಕಟ್ಕೊಂಡ್ರೆ ಅದರಲ್ಲಿ ಸರ್ವೇ ಸಾಧಾರಣವಾಗಿ ನೀವು 1 ಕಿಲೋವ್ಯಾಟ್ದು ನೀವು ಹಾಕೋಬಹುದು.
ಹ್ಮ್ ಹ್ಮ್ ಹಾಕೋಬಹುದು. ಇಲ್ಲಿ ಹೇಗೆ ಇದನ್ನ ಆನ್ಲೈನ್ ಅಲ್ಲೇ ಅರ್ಜಿ ಸಲ್ಲಿಸಬೇಕಾಗತ್ತಾ? ಇದಕ್ಕೂ ಸಹ ಹೇಗೆ ವ್ಯವಸ್ಥೆ ಇದೆ ಇಲ್ಲೆಲ್ಲ?
ಹೌದು, ಈ ಸಬ್ಸಿಡಿ ಪಡೆಯಲು ನಮ್ಮ ಇದು ಸೆಂಟ್ರಲ್ ಗೌರ್ಮೆಂಟ್ www.pmsuryaghar.gov.in ಅಂತಿದೆ.
ಹ್ಮ್
ಆ ಪೋರ್ಟಲ್ನಲ್ಲಿ ಮೊದಲು ನಿಮ್ಮ ಹೆಸರು, ನಿಮ್ಮ ಮನೆದೇನು ಮೀಟರ್ ಇರುತ್ತೆ, ಗ್ರಾಹಕರ ನಂಬರ್ ಇರ್ತದೆ, RR number, ಅದನ್ನು ಮತ್ತು ಮೊಬೈಲ್ ನಂಬರ್ ಈಗಾಗಲೇ ಎಲ್ಲ ಮನೆಗಳಿಗೆ ಆಧಾರ ಮತ್ತು ಮೊಬೈಲ್ ನಂಬರ್ ಲಿಂಕ್ ಆಗಿಬಿಟ್ಟಿದಾವೆ.
ಹ್ಮ್ ಹೌದು, ಲಿಂಕ್ ಆಗಿರ್ತಾವೆ. ಹೌದೌದು ಹೌದೌದು.
ಆ ವಿದ್ಯುತ್ ವಿತರಣಾ ಕಂಪ್ನಿಯಿಂದ ನೀವು ತೆಗೆದುಕೊಂಡಂಥ ವಿದ್ಯುತ್ ಗ್ರಾಹಕರ ಸಂಖ್ಯೆ, ನಿಮ್ಮ ಮೊಬೈಲ್ ಸಂಖ್ಯೆ ನಮೂದಿಸಿ ನೀವು ಪೋರ್ಟಲ್ನಲ್ಲಿ ಲಾಗಿನ್ ಆಗಬೇಕು.
ಹ್ಮ್ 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 ಓಹೋ.
ಲಾಗಿನ್ ಆದಮೇಲೆ ನೀವು ಮೇಲ್ಛಾವಣಿ ಘಟಕ ನಿರ್ಮಾಣ ಮಾಡಲಿಕ್ಕೆ ನಿಮ್ಗೆ ಇಷ್ಟ ಇದೆ ಅಂತೇಳಿ ನೀವು 1 ಕಿಲೋಮೀಟರ್ದು, 2 ಕಿಲೋಮೀಟರ್ದು, 3 ಕಿಲೋಮೀಟರ್ದು ಆಯ್ಕೆ ಮಾಡ್ಕೊಳ್ಬೇಕು.
ಹ್ಮ್ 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 ಹ್ಮ್
ಮಾಡಿಕೊಂಡು ತದನಂತರ ಅದರ ಕಾರ್ಯ ಸಾಧ್ಯತೆ, ವರ್ಕ್ ಪ್ಲ್ಯಾನ್ ಅಂತ ಹೇಳ್ತೀವಿ ನಾವು, ಪ್ರಾಜೆಕ್ಟ್ ಪ್ಲ್ಯಾನ್.
ಹ್ಮ್
ನಾವು ಇಂಥದ್ದು ಮಾಡ್ಬೇಕಂತ ಮಾಡಿ ಅಂತೇಳಿ ಅರ್ಜಿ ಹಾಕಿ ನಿಮ್ಮ ಪರ್ಟಿಕ್ಯುಲರ್ ಜೆಸ್ಕಾಮ್, ಈಗ ನಮ್ಮ ರಾಯಚೂರ್ದು ಗುಲ್ಬರ್ಗ ಎಲೆಕ್ಟ್ರಿಕ್ ಸಪ್ಲೈ ಕಂಪನಿ ಜೆಸ್ಕಾಮ್ನಲ್ಲಿ ಬರ್ತದೆ.
ಹೌದು ಹೌದು ಹೌದು.
ಈ ಥರ ಹೆಸ್ಕಾಮ್, ಮೆಸ್ಕಾಮ್ ಅಂತ ಬರ್ತದೆ, ಹುಬ್ಳಿದ ಎಸ್ಕಾಮ್ ಬರ್ತದೆ, ಬೆಸ್ಕಾಮ್ ಅಂತ ಬೆಳಗಾವ್ದು ಬರ್ತದೆ, ಮಂಗಳೂರ್ದು ಮೆಸ್ಕಾಮ್ ಅಂತ ಬರ್ತದೆ.
ಹೆಸ್ಕಾಂ ಬರುತ್ತೆ, ಬೆಸ್ಕಾಂ ಬರ್ತವೆ. ಹೌದೌದು ಹೌದು.
ಈ ಥರ ನಮ್ಮ ಎಸ್ಕಾಮ್ಗಳಲ್ಲಿ ನಾವು ಅರ್ಜಿಯನ್ನು ಹಾಕಿದ ತಕ್ಷಣ, ಹಾಕಿದ ಮೇಲೆ ಅಲ್ಲಿ ಅದು ಅಪ್ರೂವಲ್ ಆಗಬೇಕು.
ಹ್ಮ್
ಅದು ಅಪ್ರೂವ್ ಆದಮೇಲೆ ಅವ್ರೇನು ಮಾಡ್ತಾರೆ, ನೀವು ಯಾವುದು ಕಂಪ್ನಿ ಚೂಸ್ ಮಾಡಿರಿ ಅಂದ್ರೆ ಟಾಟಾದಿದೆ, ಬೇರೆ ಬೇರೆ ಕಂಪ್ನಿಗಳು ಈ ಮೇಲ್ಛಾವಣಿ ಸೌರ ಘಟಕ ಹಾಕ್ಲಿಕ್ಕೆ ಸಾಕಷ್ಟು ಅಥರೈಸ್ಡ್ ಕಂಪ್ನಿಗಳಿದಾವೆ. ಅಂದರೆ ಸರ್ಕಾರದಿಂದ ಮಾನ್ಯತೆ ಪಡೆದಂಥ ಕಂಪ್ನಿಗಳಿದಾವೆ.
ಹ್ಮ್ ಹ್ಮ್ ಹ್ಮ್
ಅದರ ಪೋರ್ಟಲ್ನಲ್ಲಿ ಡಿಸ್ಪ್ಲೇ ಆಗ್ತದೆ, ನೀವು ಚೂಸ್ ಮಾಡ್ಕೋಬೋದು.
ಹ್ಮ್ ಹೌದು.
ಅವರು ಬಂದು ನಿಮ್ಮ ಮನೆ ಮೇಲೆ ಒಂದ್ಸಲ ಅಪ್ಲಿಕೇಶನ್ ಅಪ್ರೂವ್ ಆದಮೇಲೆ ನಿಮ್ಮ ಮನೆ ಮೇಲೆ 1 ಕಿಲೋಮೀಟರ್, 2 ಕಿಲೋಮೀಟರ್ ಯಾವುದು ಅಪ್ರೂವ್ ಆಗಿರ್ತದೆ ತಮಗೆ ಅದನ್ನು ಅಳವಡಿಸ್ತಾರೆ, ಮಾಡ್ತಾರೆ.
ಹ್ಮ್ ಅವರೇ ಬಂದು ಇನ್ಸ್ಟಾಲ್ ಮಾಡಿ ಹೋಗ್ತಾರೆ. ಹ್ಮ್
ನೀವು ಮೊದಲು ಏನು ಮಾಡಬೇಕು, ಕಂಪ್ಲೀಟ್ ನೀವು ಪೇ ಮಾಡಬೇಕು ಆ ಕಂಪ್ನಿಗೆ.
ಪೇ ಮಾಡ್ಬೇಕ. ಹಾ.
ತದನಂತರ ನೀವು ಏನು ನಿರ್ಮಾಣ ಮಾಡಿರ್ತೀರಿ ನಿಮ್ಮ ಮೇಲ್ಛಾವಣಿ ಮೇಲೆ, ಅದರ ಒಂದು ರಿಪೋರ್ಟನ್ನು ಸಕ್ಸಸ್ಫುಲ್ ಇನ್ಸ್ಟಾಲ್ ಆಗಿದ್ದ ಕಂಪ್ಲೀಟ್ ಸರ್ಟಿಫಿಕೇಟನ್ನು ನೀವು ಜೆಸ್ಕಾಮ್ಲಿಂದ ಪಡೆದು ಮತ್ತೆ ಪೋರ್ಟಲ್ನಲ್ಲಿ ನೀವು ಅಪ್ಲೈ ಮಾಡಿದ ಮೇಲೆ ನೀವು 30 ದಿನದೊಳಗೆ ನೀವು ಬ್ಯಾಂಕ್ ಖಾತೆಗೆ ಅದು ಜಮಾ ಆಗುವ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ಮಾಡಿದೆ.
ಹ್ಮ್ ಹ್ಮ್ ಅಪ್ಲೈ ಮಾಡಿ ಸಬ್ಸಿಡಿ ಅಂತ ತಕ್ಕೋಬೇಕು. ಹ್ಮ್ ಅಂದ್ರೆ ಇಲ್ಲಿ ವಿದ್ಯುತ್ತನ್ನ ಮನೆಯ ಒಂದು ಚಾವಣಿ ಮೇಲೆ ಉತ್ಪಾದನೆ ಮಾಡಿ ಸೂರ್ಯ ಒಂದು ಏನದು ಸೌರ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾರೆ ರೈತರು ಅಥವಾ ಸಾರ್ವಜನಿಕರು ಉತ್ಪಾದನೆ ಮಾಡಿ ಅದನ್ನ ಸಂಗ್ರಹ ಮಾಡಿಡ್ಲಿಕ್ಕೆ ಸಾಧ್ಯತೆ ಇದೆ ಹೇಗೆ?
ಇಲ್ಲ, ಸಂಗ್ರಹ ಮಾಡಲಿಕ್ಕಿಲ್ಲ.
ಹ್ಮ್
ಇದು ನಾವು ನೆಟ್ ಮೀಟ್ರಿಂಗ್ ಅಂತ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ.
ಹ್ಮ್
ನೀವು ಎಷ್ಟು ಬೇಕೋ ನೀವು ಬಳಸ್ಕೋಬೋದು. ನೀವು ಬಳಸ್ಕೊಳ್ಳೋಕೆ ಬಳಸ್ಕೊಂಡು ತದನಂತರ ಉಳಿದಿದ್ದೆಲ್ಲ ಗ್ರಿಡ್ಗೆ ಹೋಗ್ತದೆ.
ಬಳಸ್ಕೋಬಹುದು, ಗ್ರಿಡ್ಡಿಗೆ ಹೋಗುತ್ತೆ.
ಅದಕ್ಕೆ ಕಂಪಲ್ಸರಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅರ್ಜಿದಾರರು ಭಾರತೀಯ ಪ್ರಜೆ ಆಗಿರಬೇಕು, ಸೌರ ಫಲಕ ಅಳವಡಿಸಲು ಸೂಕ್ತ ಮೇಲ್ಛಾವಣಿ ಹೊಂದಿರಬೇಕು.
ಹ್ಮ್
ಅಂದರೆ ನಿಮ್ಮ ಮನೆ ಮೇಲೆ ಮೇಲ್ಛಾವಣಿ ನೀವು ಕ್ಲಿಯರ್ ಆಗಿ ಏನೋ ನೆರಳಿರ್ಲಾರ್ದೆ
ಹ್ಮ್ ಅಂದ್ರೆ ಮೇಲ್ಚಾವಣಿ ಏನು ಸೂರ್ಯನ ಬೆಳಕು ಸರಿ ಬೀಳುವಾಗಿರ್ಬೇಕಲ್ಲಿ, ಗಿಡ ಮರಗಳು ಇರಬಾರ್ದು.
ಬೀಳುವಾಗಿರ್ಬೇಕು, ಇರಬಾರ್ದು.
ಹ್ಮ್
ನೆರಳು ಬೀಳದ ಹಾಗೆ ಕ್ಲಿಯರ್ ಆಗಿ ನೀವು ಸೂರ್ಯನ ಬೆಳಕು ಅದ್ರ ಮೇಲೆ ಕಿರಣಗಳು ಬೀಳುವಾಗಿರ್ಬೇಕು. ಮೂರನೇದು ಕಂಪಲ್ಸರಿ ಮಾನ್ಯವಾದ ವಿದ್ಯುತ್ ಸಂಪರ್ಕ ಹೊಂದಿರಬೇಕು.
ಹ್ಮ್ ಕಂಪಲ್ಸರಿ.
ನೀವು ಅಂದರೆ ಆಲ್ರೆಡಿ ಮೀಟರ್ ಪಡೆದಂತಹ, ಅಂದರೆ ಸರ್ಕಾರದಿಂದ ಏನು ಜೆಸ್ಕಾಮ್ಗಳಿಂದ ಮೀಟರ್ ಪಡೆದಂಥ ಮನೆಗಳಿಗೆ ಮಾತ್ರ ಈ ಇದನ್ನ ಮೇಲ್ಛಾವಣಿ ಸೌರ ಘಟಕ ಹಾಕ್ಲಿಕ್ಕೆ ಒಂದು ಯೋಜನೆ ಇದೆ.
ಹಾಂ, ಮೀಟರ್ ಪಡ್ಕೊಂಡಿರ್ಬೇಕು. ಹ್ಮ್ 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 ಹೇಗಿದು ಮೇಲ್ಚಾವಣಿ ಮೇಲೆ ಸೌರ ಘಟಕವನ್ನು ಹಾಕೊಳ್ಳೋದ್ರಿಂದ ಮೇಲ್ಚಾವಣಿಗೆ ಅಥವಾ ಧಕ್ಕೆ ಆಗೋದಿಲ್ವಾ ಕಟ್ಟಡಕ್ಕೆ ಏನಾದರೂ?
ಇಲ್ಲ, ಅದಕ್ಕೇನಿಲ್ಲ.
ಆ ಥರ ಏನಿಲ್ಲ. ಅದ್ರದ್ದು ವೇಟು ಎಲ್ಲ ಆ ಥರ ಇರುತ್ತಾ? ಹೆವಿ ವೇಟ್ ಅದು ವೇಟ್ ಇರಲ್ಲ.
ಇಲ್ಲ, ಅದೇ ಅಷ್ಟು ಏನು ವೇಟ್ ಇರೋದಿಲ್ಲ. ಈಗ ನಿಮಗೆ ಒಂದು ಕಿಲೋ ವ್ಯಾಟ್ ನಿರ್ಮಾಣ ಮಾಡಲಿಕ್ಕೆ ನಾವು 300 ವ್ಯಾಟ್ ಪ್ಯಾನಲ್, ಒಂದು ವ್ಯಾಟ್ ಹಂಗೆ ಒಂದು ಪ್ಯಾನಲ್ ಹಾಕಿದರೆ ಅದು ಭಾಳ ಅಂದರೆ 3ರಿಂದ 4 kg ಇರ್ತದೆ.
ಹ್ಮ್ ಅಷ್ಟೇ ಇರುತ್ತೆ. ಹ್ಮ್
ಅದ್ರಾಗ ನೀವು 1 ಕಿಲೋ ವ್ಯಾಟ್ಗೆ ಒಂದು 251 1000 ವ್ಯಾಟ್ಸ್ ಬರ್ಬೇಕಂದ್ರೆ ಒಂದು 40 ಪ್ಯಾನಲ್ ಅಳವಡಿಕೆ ಹಾಕಬೇಕು. 30 × 40 1200, 1000 kg ಅಷ್ಟು ವೇಟು ಬರ್ತದೆ.
ಹ್ಮ್ 10 ಕ್ವಿಂಟಲ್ ಆತು, 10 ಕ್ವಿಂಟಲ್ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟಕ್ಕೆ ನೀವು ಹಾಕೊಂಡ್ರೆ 1 ಕಿಲೋ ವ್ಯಾಟ್ನಷ್ಟು.
ಈಗ ಸಾಮಾನ್ಯವಾಗಿ ನಮ್ಮ ರೈತರು ಹೇಳೋದೇನಂತಂದ್ರೆ, ಸೋಲಾರ್ ಯಾರು ಪಂಪ್ಸೆಟ್ ಅನ್ನ ಹಾಕೊಂಡಿದ್ದಾರೆ, ಸೋಲಾರ್ ಪಂಪ್ಸೆಟ್ ಅನ್ನ ಹಾಕೊಂಡಂತ ರೈತ ಬಾಂಧವರು ಮಾತಾಡೋದೇನಂತಂದ್ರೆ, ಇಲ್ಲ ಸರ್, ಇದು ಸೂರ್ಯನದ ಒಂದು ಬೆಳಕಿದ್ದಾಗ ಮಾತ್ರ ಪಂಪ್ಸೆಟ್ ಚಾಲು ಆಗತ್ತೆ, ನಮಗೆ ರಾತ್ರಿ ಇದು ಸೂರ್ಯ ಪಂಪ್ಸೆಟ್ಟು ಚಾಲು ಆಗ್ಬೇಕಾದ್ರೆ ಸಂಗ್ರಹ ಮಾಡಿಟ್ಕೊಂಡು ರಾತ್ರಿ ಚಾಲು ಮಾಡುವಂಥ ವ್ಯವಸ್ಥೆ ಬರ್ಬೇಕು ಅದಕ್ಕೆ ಅಂತಾರೆ. ಈ ಒಂದು ಹಿನ್ನೆಲೆಯಲ್ಲಿ ಏನಾದರೂ ಸಂಶೋಧನೆಗಳು ನಡೆದವೆ ಹೇಗೆ? ಆ ಒಂದು ಸೌರ ವಿದ್ಯುತ್ತನ್ನ ಡೇ ಟೈಮಲ್ಲಿ ಸಂಗ್ರಹ ಮಾಡಿಟ್ಟು ರಾತ್ರಿ ನಮ್ಮ ಪಂಪ್ಸೆಟ್ಗಳನ್ನ ನಡೆಸೋದು ಅಥವಾ ಸೂರ್ಯ ಹೋದಾಗ ಪಂಪ್ಸೆಟ್ ಅನ್ನು ನಡೆಸ್ತಕ್ಕಂಥ ಒಂದು ಸಂಶೋಧನೆಗಳು ಆ ನಿಟ್ಟಿನಲ್ಲಿ ಸಂಗ್ರಹ ಮಾಡಿಡ್ಲಿಕ್ಕೆ
ಆ್ಯಕ್ಚುಲಿ ಈಗಾಗಲೇ ಅದೆಲ್ಲ ಇದು ಸೋಲಾರ್ ಶಕ್ತಿಯನ್ನು, ಸೋಲಾರ್ ಎನರ್ಜಿನ ಬ್ಯಾಟ್ರಿ ಸ್ಟೋರೇಜ್ ಮಾಡೋ ವ್ಯವಸ್ಥೆ ಇದೆ ಆಲ್ರೆಡಿ.
ಹ್ಮ್
ಆದರೆ ನಮಗೆ ಮುಖ್ಯವಾಗಿ ಈಗ ರೈತರು ಅನುಭವಿಸೋದು ತೊಂದರೆ ಅದೇ, ರಾತ್ರಿ ಹೊತ್ತಿನಲ್ಲಿ ಹೋಗಿ ಅವರು ನೀರು ಕಟ್ಟೋದು.
ಹೌದು
ಅಂದ್ರೆ ಅವ್ರಿಗೆ ವಿದ್ಯುತ್ತು ದಿನದಲ್ಲಿ ಲಭ್ಯ ಇರೋದಿಲ್ಲ.
ಹೌದು.
ಸಂಜೆಗೆ ಅವರು 3 ಫೇಸ್ ವಿದ್ಯುತ್ ಸಾಯಂಕಾಲ 6ರಿಂದ ಕೊಡ್ತಾ ಇದ್ದಾರೆ.
ಹ್ಮ್
ಈ ನಿಟ್ಟಿನಲ್ಲಿ ಅವರು ರಾತ್ರಿ ಹೊತ್ತು ಹೋಗಿ ಅವರು ಇನ್ನೇನು ನಾವು ಇರಿಗೇಷನ್ ನೀರಾವರಿ ಮಾಡೋದಿದೆಯಲ್ಲ, ಅದೇ ಒಂದು ಇದು.
ಹೌದು.